ಇದು ಲಕ್ಷಾಂತರ ಕೋಟ್ಯಾಂತರ ರೂಪಾಯಿ ಖಜಾನೆಗೆ, ಸರ್ಕಾರದ ಖಜಾನೆಗೆ ನಷ್ಟ ಉಂಟು ಮಾಡಿದ್ದಾರೆ. ಯಾರೋ ಒಬ್ಬರು ಏನೋ ಒಂದು ಸೈಟ್ ಸಿಗುತ್ತೆ ಅಂತ ತಗೊಳ್ತಾರೆ, ಬಡವರೇ ಅಂತ ಇಟ್ಕೊಳ್ಳಿ. ಇನ್ನೂ ಈ ಕಂದಾಯ ಇಲಾಖೆ ಬದಲಾವಣೆ ಆಗಬೇಕು. ಈ ಥರ ಅವ್ಯವಹಾರ ಭ್ರಷ್ಟಾಚಾರ ಮಾಡಿದಂಥ ಸಿಬ್ಬಂದಿಗಳನ್ನ ಕೂಡಲೇ ಅವ್ರನ್ನ ಅಮಾನತುಗೊಳಿಸೋದಲ್ದಿರ ಅವ್ರನ್ನ ಜೈಲಿಗೆ ಕಟ್ಟಬೇಕು.
ಭೂ ಕಂದಾಯ ಇಂದಲೇ ನಡೆದ ಅಂತಹ ಅತಿ ದೊಡ್ಡ ಭ್ರಷ್ಟಾಚಾರ ನಡೆದಿದೆ. ಆದರೆ ಇದು ನಡೆದಿದ್ದಾದರೂ ಎಲ್ಲಿ ಹೇಳ್ತೀವಿ ನೋಡಿ. ಸರ್ಕಾರಿ ಅಧಿಕಾರಿಗಳೇ ಕೋಟ್ಯಾಂತರ ರೂಪಾಯಿ ಮೌಲ್ಯದ ಭೂ ಹಗರಣ ಮಾಡಿದ್ದಾರೆ ಎನ್ನಲಾಗಿದೆ. ಸಿಂಗಹಳ್ಳಿ ಗ್ರಾಮದಲ್ಲಿನ ಸರ್ವೆ ನಂಬರ್ ಒಂಬತ್ತು, ಹತ್ತು, ಹನ್ನೊಂದರಲ್ಲಿ ಮೂವತ್ಮೂರು ಎಕರೆ ಮೂವತ್ನಾಲ್ಕು ಗುಂಟೆ ಸರ್ಕಾರಿ ಕೆರೆ ಒತ್ತುವರಿ ಕರ್ಮಕಾಂಡ. ಇದರಿಂದಲೇ ಐನೂರು ಕೋಟಿಗೂ ಅಧಿಕ ಹಣವು ಸರ್ಕಾರಕ್ಕೆ ನಷ್ಟವನ್ನುಂಟು ಮಾಡಿದೆ ಅಂತ ಹೇಳಲಾಗ್ತಾ ಇದೆ.
ಇದು ಸರ್ಕಾರ ಯಾಕೆ ಈ ಥರ ತಗೊಂಡಿದ್ದಾರೆ ಅಂತ ಹೇಳಿದ್ರೆ, ಇವರು ರೆವಿನ್ಯೂ ಸೈಟ್ಗಳು ಮಾಡ್ತಾರೆ, ಅದು ಸರ್ಕಾರಿ ಜಮೀನು ಇರ್ಬೋದು, ಕನ್ವರ್ಷನ್ ಮಾಡಿಸಲ್ಲ, ಪ್ಲ್ಯಾನ್ ಅಪ್ರೂವಲ್ ಮಾಡಿಸಲ್ಲ, ಏನೂ ಮಾಡಿಸೋದಿಲ್ಲ.
ಓಕೆ. ಹ್ಮ್ ಹ್ಮ್.
ಬೆಂಗಳೂರು ವಿಮಾನ ನಿಲ್ದಾಣದ ಬಳಿ ಬಂಗಾರಕ್ಕಿಂತ ಹೆಚ್ಚಿನ ಮೌಲ್ಯದ ಭೂಮಿ ಕಬಳಿಕೆಯಾಗಿದೆ ಅನ್ನೋ ಶಂಕೆ ವ್ಯಕ್ತವಾಗಿದೆ. ಸರ್ಕಾರಿ ಜಮೀನು ಕೆರೆಗಳ ಮಾರಾಟದಲ್ಲಿ ಸರ್ಕಾರಿ ಅಧಿಕಾರಿಗಳು ನೇರ ನೇರವಾಗಿ ಶಾಮೀಲಾಗಿದ್ದಾರೆ ಎನ್ನುವ ಅನುಮಾನ ಮೂಡಿದೆ. ಸರ್ಕಾರಿ ಅಧಿಕಾರಿಗಳ ವಿರುದ್ಧ ಕ್ರಮ ಕೈಗೊಳ್ಳಬೇಕೆಂದು ವೈಸಿ ವೆಂಕಟೇಶ್ ದೂರಿನಲ್ಲಿ ಉಲ್ಲೇಖಿಸಿದ್ದಾರಂತೆ.
ಏನು ನಮ್ಮ ಕಂದಾಯ ಸಚಿವರು ಕೃಷ್ಣ ಬೈರೇಗೌಡರು ಇದ್ದಾರೆ, ಏನು ಈ ಕಂದಾಯ ಇಲಾಖೆ ತುಕ್ಕಿಡಿದು ಕೂತಿತ್ತು, ಅದಕ್ಕೆ ಚಾಟಿ ಬೀಸ್ತಾ ಇದ್ದಾರೆ, ಎಲ್ಲ ಅಧಿಕಾರಿಗಳು ಚಳಿ ಬಿಡಿಸ್ತಾ ಇದ್ದಾರೆ. ಆದ್ದರಿಂದ ಈ ಅಧಿಕಾರಿಗಳು ಅವರಿಗೆ ಸಂಕಟ ಆಗಿದೆ. ಅವರಿಗೆ ಯಾವ ಮೂಲಗಳಿಂದ ಭ್ರಷ್ಟಾಚಾರದ ಹಣಗಳು ಬರ್ತಾಯಿತ್ತು ಕಂದಾಯ ಇಲಾಖೆಗೆ, ಅದು ಕ್ರಮೇಣ ಏನಿವರು ನಮ್ಮ ಸಚಿವರು ಹಲವಾರು ಕಾನೂನುಗಳನ್ನು ತಂದಿದ್ದಾರೆ, ಬದಲಾವಣೆಗಳು ತಂದಿದ್ದಾರೆ, ಅವರಿಗೆ ಆದಾಯ ಮೂಲ ಕಡಿಮೆ ಆಗಿದೆ.
ಓಕೆ.
ಇದು ಒಂದು ಹುಲ್ಲುಗಾವಲಿದ್ದಾಗೆ ಕಂದಾಯ ಇಲಾಖೆ. ಬೇ ನೀವು ಹೇಳಿದ ಬೇಲಿನೇ ಇದ್ದು ಹೊಲ ಮೇದಿದೆ ಅಂತ ಹೇಳಿದ್ರೆ ಈ ಮೂಲಗಳಿಂದ ಅವರಿಗೆ ಹಣ ಬರೋದು ಕಡಿಮೆ ಆಗಿದೆ.
ಹ್ಮ್ ಹ್ಮ್.
ಆದ್ದರಿಂದ ಇವರು ಈ ಮಟ್ಟಕ್ಕೆ ಇಳಿದಿದ್ದಾರೆ. ಸರ್ಕಾರಿ ಭೂಮಿಗಳನ್ನ ನಕಲಿ ದಾಖಲೆಲ್ಲ ಸೃಷ್ಟಿ ಮಾಡಿ ಮಾರಾಟ ಮಾಡೋದ್ರಲ್ಲಿ ಇದರಿಂದ ಹಣಕ್ಕೆ ಗಳಿಕೆ ಮಾಡ್ತಾಯಿದ್ದಾರೆ. ಇದು ನಮ್ಮ ಗಮನಕ್ಕೆ ಬಂದಿದೆ.
ಓಕೆ.
ಏನು ಸಿಂಗಳ್ಳಿ ಗ್ರಾಮದ್ದು ಸರ್ವೆ ನಂಬರ್ ಒಂಬತ್ತು ಹತ್ತು ಅಂದ್ರೆ ಮೂವತ್ತ್ಮೂರು ಎಕರೆ ಮೂವತ್ತ್ನಾಲ್ಕು ಗುಂಟೆ ಕಬಳಿಸಿದ್ದಾರೆ, ನಕಲಿ ದಾಖಲೆ ಸೃಷ್ಟಿ ಮಾಡಿದ್ದಾರೆ ಅಂತ ಸೃಷ್ಟಿ ಮಾಡಿದ್ದಾರೆ.
ಹ್ಮ್ ಹ್ಮ್.
ನಾನು ಇದ್ರ ಬಗ್ಗೆ ಸಂಬಂಧಪಟ್ಟ ಕಂದಾಯ ಇಲಾಖೆ ಅಧಿಕಾರಿಗಳ ಗಮನ ತಂದಿದ್ದೇನೆ. ಕೂಡಲೇ ಇವ್ರ ಮೇಲೆಲ್ಲ ಕ್ರಮ ತಗೋಬೇಕು. ಏನಿದು ಒತ್ತುವರಿ ಆಗಿದೆ ಅದನ್ನು ಈ ಕೂಡಲೇ ಅದನ್ನು ಸರ್ಕಾರದ ವಶಕ್ಕೆ ತಗೋಬೇಕು. ಆಮೇಲೆ ಏನು ಇದರಲ್ಲಿ ಅಧಿಕಾರಿಗಳು ಶಾಮೀಲಾಗಿದ್ದಾರೆ, ಇದು ಲಕ್ಷಾಂತರ ಕೋಟ್ಯಾಂತರ ರೂಪಾಯಿ ಖಜಾನೆಗೆ, ಸರ್ಕಾರದ ಖಜಾನೆಗೆ ನಷ್ಟ ಉಂಟು ಮಾಡಿದ್ದಾರೆ. ಆದ್ದರಿಂದ ಇವರು ಆದಾಯಕ್ಕಿಂತ ಜಾಸ್ತಿ ಸಂಪಾದನೆ ಮಾಡಿದ್ದಾರೆ. ಇವ್ರ ಮೇಲೆ ಸೂಕ್ತ ಕ್ರಮ ತಗೋಬೇಕು. ಆಮೇಲೆ ಇವರೇನೇನು ಆಸ್ತಿ ಪಾಸ್ತಿಗಳು ಮಾಡಿದ್ದಾರೆ ಸರ್ಕಾರದ ವಶಕ್ಕೆ ಪಟ್ಟು ತಗೋಬೇಕು ಅಂತ ನಾನು ಸಂಬಂಧಪಟ್ಟ ಕಂದಾಯ ಕಾರ್ಯದರ್ಶಿಗಳಿಗೆ ಮನವಿ ಮಾಡಿದ್ದೇನೆ.
ಸರ್ಕಾರಿ ಅಧಿಕಾರಿಗಳ ಮೇಲೆ ಕ್ರಮ ಕೈಗೊಳ್ಳಬೇಕೆಂದು ವೈಸಿ ವೆಂಕಟೇಶ್ ಯಲಹಂಕ ತಾಲೂಕು ಭೂ ನ್ಯಾಯ ಮಂಡಳಿಯ ಸದಸ್ಯರು ದೂರಿನಲ್ಲಿ ಏನು ಉಲ್ಲೇಖಿಸಿದ್ದಾರೆ ನೋಡೋಣ ಬನ್ನಿ.
ಇಲ್ಲಿ ನಮ್ಮ ತಾಲೂಕೇ ಅಲ್ಲ, ಹಲವಾರು ಜಿಲ್ಲೆಗಳಲ್ಲೂ ಆಗಿದೆ, ಎಲ್ಲ ಆಗಿದೆ. ಹೆಚ್ಚಿನದಾಗಿ ನಗರ ಮತ್ತು ಗ್ರಾಮಾಂತರದಲ್ಲಿ ಜಾಸ್ತಿ ಆಗಿದೆ.
ಹ್ಮ್ ಹ್ಮ್.
ಆದ್ದರಿಂದ ಏನು ಈಗ ಕಾನೂನು ಕ್ರಮ ತಗೋಬೇಕು ಅಂದರೆ, ಏನು ಇವರು ನಿಜವಾಗಲೂ ಶಾಮೀಲಾಗಿದ್ದರೆ ಅವ್ರ ಮೇಲೆ ಕ್ರಮ ನಾನು ಆಗಲೇ ಹೇಳಿದ್ದೀನಿ, ಸೂಕ್ತವಾದ ಕಾನೂನು ಕ್ರಮ ತಗೋಬೇಕು. ಖಜಾನೆಗೆ ಏನು ಸರ್ಕಾರಿ ಖಜಾನೆಗೆ ಲಾಸ್ ಆಗಿದೆ ಇವರಿಂದನೇ ಪಡಿಬೇಕು. ಅಮಾನತುಗೊಳಿಸಿ ಜೈಲು ಕಳಿಸಿದ್ರೆ ಮಾತ್ರ ಒಂದು ಈ ಸಿಬ್ಬಂದಿಗಳಿಗೆ, ಸರ್ಕಾರಿ ಅಧಿಕಾರಿಗಳಿಗೆ ಭಯ ಬರುತ್ತೆ ಅಂತ ನನ್ನ ಅಭಿಪ್ರಾಯ.
ಓಕೆ.
ನಮ್ಮ ತಾತ ಮುತ್ತಾತ ಕಾಲದಿಂದ ಇದು ಕೆರೆನ ಅಂತೇಳಿ ನಾವು ಇದನ್ನು ಬಳಸ್ಕೊತಾ ಇದ್ವಿ.
ಹೌದು.
ಏನಾಗಿತ್ತು ಅಂದರೆ ಇದು ಕೆರೆ ಅಂತ ನಮೂದಾಗಿಲ್ಲ ಈ ಜಾಗ. ಆದ ಕಾರಣಕ್ಕೆ ಏನಾಯಿತು, ಕೆರೆ ಜಾಗ ಅಟ್ಯಾಚು ಒಂದು ಮೂವತ್ತೈದು ಎಕರೆ ಇತ್ತು, ಅದು ಪಾಳಂತ ಬರ್ತಾಯಿತ್ತು. ಇತ್ತೀಚಿನ ನಾವೇನು ಮಾಡಿದ್ವಿ, ಎರಡು ಸಾವಿರದ ಒಂಬತ್ತರೊಳಗೆ ಇದು ಕೆರೆ ಜಾಗ ನಮೂದಾಗಿಲ್ಲ ಅಂತ ಹೇಳ್ಬಿಟ್ಟು ಸರ್ಕಾರಕ್ಕೆ ಮನವಿ ಸಲ್ಲಿಸೋಕ್ಕೆ ಒಂದು ಅರ್ಜಿ ಬರೆದು ಎಲ್ಲ ಗ್ರಾಮ ಸೈನ್ ಹಾಕಿ ಸರ್ಕಾರಕ್ಕೆ ಕೊಟ್ಟಿದ್ವಿ. ಸರ್ಕಾರಕ್ಕೆ ಅಂದರೆ ಮಿನಿಸ್ಟ್ರ್, ಕಂದಾಯ ಮಿನಿಸ್ಟರ್ ಆಗಿರುವ, ಕೃಷಿ ಮಂತ್ರಿ ಆಗಿರುವ ಕೃಷ್ಣ ಬೈರೇಗೌಡರು ಅವ್ರು ಕೊಟ್ಟು ಅವ್ರ ಹತ್ರ ಒಂದು ಸೈನ್ ಮಾಡಿಸಿ ಒಂದು ಅರ್ಜಿ ಬರೆಸಿ ಅಲ್ಲಿಂದ ತಹಸೀಲ್ದಾರ್ ಕೊಟ್ಟು, ತಹಸೀಲ್ದಾರ್ ಎರಡು ಎಲ್ಲ ಕೊಟ್ಟು ಎಲ್ಲ ಫಾರ್ವರ್ಡ್ ಮಾಡಿ ಕೆರೆಗೆ ಸೇರಿಸಿ ಮೂವತ್ತ್ನಾಲ್ಕು ಎಕರೆ ಮೂವತ್ತೈದು ಎಕರೆ ಕೆರೆಗೆ ಸೇರಿಸಿ ಇದು ಸಿಂಗಲ್ ಕೆರೆಗೆ ಸಂಬಂಧಪಟ್ಟಿದ್ದು ಇದು ಪಾಳು ಅಂತ ಹೇಳಿದ್ದೆ. ಕೆರೆಗೆ ಸೇರಿಸಿ ಅರ್ಜಿ ಕೊಟ್ವಿ, ಎಲ್ಲ ಫೈಲ್ ಪುಟಪ್ ಮಾಡಿ ಎ ಸಿ ಆಫೀಸ್ ಕೊಟ್ಟಿದ್ವಿ. ಎ ಸಿ ಆಫೀಸ್ ಇವಾಗ ಅಲ್ಲೇ ಇದೆ. ಅದಾದಮೇಲೆ ಎರಡು ಸಾವಿರದ ಒಂಬತ್ತು ಆದಮೇಲೆ ಅದು ಗಮನಕ್ಕೆ ಬರಲಿಲ್ಲ, ಯಾರು ಬಿಟ್ಟರು ಅದನ್ನು. ಇತ್ತೀಚಿನ ದಿನಗಳಲ್ಲಿ ಇದು ಹಿಡುವಳಿ ಅಂತೇಳಿ ಯಾರೋ ಭೂ ಮಾಫಿಯಾಗಳು ಸೇರ್ಕೊಂಡು ಮೂವತ್ತ್ಮೂರು ಎಕರೆ ಮೂವತ್ತು ಎಕರೆನ ಖಾತೆ ಮಾಡಿಸಿ, ಯಾರೋ ಬೋಗಸ್ ಖಾತೆ ಮಾಡಿಸಿ ಮುಸ್ಲಿಂ ಕಡೆಯಿಂದ ಇವ್ರ ಹೆಸರು ಮಾಡಿಸ್ಕೊಂಡು ಈಗ ಅದನ್ನು ಒಂದೇ ವಾರದೊಳಗೆ ಎಲ್ಲ ರೆಕಾರ್ಡ್ ರೆಡಿ ಮಾಡಿ ಎ ಸಿ ಕೊಟ್ಟು ಎ ಸಿ ಆರ್ಡರ್ ಮಾಡಿಸಿ ಎ ಸಿ ಟ್ರಾನ್ಸ್ಫರ್ ಆಗಿದೆ. ಏ ಬೇರೆ ಯಾರ ಎ ಸಿ ಬಂದಿದೆ. ಈಗ ಹನ್ನೊಂದು ಜನ ಅಧಿಕಾರಿಗಳು ಶಾಮೀಲಾಗಿ ಮಾಡೋದು ನಮ್ಮ ಮೇಲೆ ನೋಡಿ ಗೊತ್ತಾಗೈತೆ. ಆ ಸಂಬಂಧಪಟ್ಟ ದಾಖಲೆ ತಗೊಂಡು ಎಲ್ಲ ಅಧಿಕಾರಿಗಳು ಕೊಟ್ಟಿದ್ವಿ, ಮಿನಿಸ್ಟರ್ ಹಿಡಿದು ಸಿ ಎಮ್ ಎಲ್ಲರೂ ಕೊಟ್ಟಿದ್ವಿ. ಕೊಟ್ಟು ಒಂದು ತಿಂಗಳಾಗಿ ಇದುವರೆಗೆ ಏನು ಕ್ರಮ ತಗೊಂಡಿಲ್ಲ. ಮತ್ತು ನಾವು ಹೋರಾಟ ಮಾಡ್ಕೊಂತ ಇತ್ತಿದ್ವಿ, ನೋಡೋಣ ಇನ್ನೂ ಸ್ವಲ್ಪ ಕಾಯಿಂದ. ಆದಾಗ್ಯೂ ನಮ್ಮ ಬ್ಯಾಟರಾಯನಪುರ ಕ್ಷೇತ್ರದ ಎಮ್ ಎಲ್ ಎ ನಾಲ್ಕು ಸಲ ಗೆಲ್ಲಿಸಿ ನಮ್ಮ ಎಮ್ ಎಲ್ ಎ ಕೃಷ್ಣ ಬೈರೇಗೌಡರು ಪ್ಲಸ್ ಅವರು ಈ ಕ್ಷೇತ್ರದ ಕಂದಾಯ ಸಚಿವರು ಒಂದು ಹೆಮ್ಮೆ ವಿಷಯ ನಮಗೆ. ಅವ್ರ ನೇತೃತ್ವದಲ್ಲಿ ನಾವು ಯಾವತ್ತೂ ಈ ಥರ ಒಂದು ನಮ್ಮ ಕ್ಷೇತ್ರದಲ್ಲಿ ಒಂದು ಒಂದೇ ಒಂದು ಅವ್ಯವಹಾರ ನಡೆದಿರೋದಾಗಲಿ ಒಂದು ಭೂಹರಣ ಆಗಿರೋದು ಕಂಡಿಲ್ಲ ನಾವು. ಇದು ಫಸ್ಟ್ ಟೈಮು. ಅವ್ರಿಗೆ ಗೊತ್ತಿದೆಯೋ ಗೊತ್ತಿಲ್ಲ, ನಾವು ಅಂದ್ಕೊಂಡಿದ್ವಿ ಇಂಥ ಒಂದು ಕಂದಾಯ ಮಿನಿಸ್ಟರ್ ನಮ್ಮ ಕ್ಷೇತ್ರ ಗೆಲ್ಸ್ಕೊಳ್ತೀವಿ, ನಮ್ಗೆ ಭಾಳ ಹೆಮ್ಮೆ ಅಂದ್ಕೊಂಡಿದ್ವಿ. ಎಲ್ಲ ಕಡೆ ಕಂದಾಯಗಳು ಕ್ರಾಂತಿ ಮಾಡವ್ರೆ, ಒಳ್ಳೆ ಹೆಸರು ಮಾಡಿ ನಮ್ಮ ಕ್ಷೇತ್ರಕ್ಕೆ ಒಂದು ಗೌರವ ಅಂದ್ಕೊಂಡಿದ್ವಿ. ಬಟ್ ಅವ್ರ ಗಮನಕ್ಕೆ ಬಂದಿದೆಯಲ್ಲ ಗೊತ್ತಿಲ್ಲ, ಖಾಸಗಿ ಯಾರಿದ್ದಾರೆ ನಾವು ಹೇಳೋಕೆ ಹೋಗಲ್ಲ, ಅವ್ರು ಯಾರಿದ್ದಾರೆ ಗೊತ್ತಿಲ್ಲ. ಅಧಿಕಾರಿಗಳು ಮೇಯ್ನ್ ಸೇ ಹನ್ನೊಂದು ಜನ ಸೇರಿ ಇದನ್ನು ಭೂ ಪರಿವರ್ತನೆ ಮಾಡಿ ಏನೋ ಮಾಡಿ ದಾಖಲೆಗಳನ್ನ ತಿದ್ದಿ ಏನೋ ಮಾಡಿ ಈಗ ಈ ಜಾಗನ ಇದು ಕಮರ್ಷಿಯಲ್ ಕ ಇದು I T B ಟಿಗೆ ಹೋಗೋ ರೋಡು, ಆ ಕಡೆ ಅದು ಏರ್ಫೋರ್ಸ್ಗೆ ಹೋಗೋ ರೋಡು, ಎರಡು ರೋಡ್ ಕಾ ಎಲ್ಲಂಗಲಾಗಿರೋ ರೋಡ್ ಮೂವತ್ತ್ನಾಲ್ಕು ಎಕರೆನ ಎಷ್ಟು ಉಪಾಯ ಮಾಡಿ ಇದನ್ನು ಕಬಳಿಸಿದ್ದಾರೆ ಅಂದರೆ ನಮಗೆ ನಂಬಕತ್ತ ಊರವ್ರಿಗೆ. ನಾನು ಅದಕ್ಕೆ ಹೇಳೋದು ಸರ್ಕಾರ ಗಮನಕ್ಕೆ ನಾವು ಹೇಳೋದಿಷ್ಟ, ನಮ್ಮ ಮಿನಿಸ್ಟರ್ ಗಮನಕ್ಕೆ ಇಷ್ಟ, ಇದು ಮಾಡೋದು ಸರಿಯಾ ತಪ್ಪ, ಇದು ಅನ್ಯಾಯನ ನ್ಯಾಯನ ಎರಡು ನಮ್ಗೆ ಹೇಳ್ಬೇಕಷ್ಟೇ.
ಸರ್ಕಾರದ ಸೇವೆ ದೇವ್ರ ಕೆಲಸ ಅಂತಾರೆ, ಆದರೆ ಮನೆ ಆಳ್ ಕೆಲಸ ಮಾಡ್ತಾ ಇದ್ದಾರೆ. ಸರ್ಕಾರಿ ಜಾಗಗಳನ್ನು ರಕ್ಷಣೆ ಮಾಡ್ತಕ್ಕಂಥದ್ದು ಪ್ರಜಾಪ್ರಭುತ್ವದಲ್ಲಿ ಸಾರ್ವಜನಿಕರು ಅಷ್ಟೇ ಪಾತ್ರ ಇದೆ. ಆದರೆ ಕಂದಾಯ ಅಧಿಕಾರಿಗಳದ್ದು ಕೂಡ ಪ್ರಮುಖ ಪಾತ್ರ ಇದೆ. ಜಗಜ್ಜಾಹೀರಾಗಿದೆ ಇದ್ರದ್ದು. ಬಟ್ ಯಾವುದೇ ಸರ್ಕಾರಗಳು ಇದರಲ್ಲಾದರೂ ಕೂಡ ಈ ರೀತಿ ಆಗ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ. ಅದಕ್ಕೆ ಅವರು ಅಧಿಕಾರಿಗಳು ಯಾವುದೇ ರೀತಿ ಏನು ಭಯ ಇಲ್ದ, ಯಾವುದೇ ಆತಂಕ ಇಲ್ದ ಕಾನೂನನ್ನು ಧಿಕ್ಕರಿಸಿ ಬಂಡವಾಳಶಾಹಿಗಳ ಜೊತೆ, ಭೂಮಾಫಿಯಾದವ್ರ ಜೊತೆ ಶಾಮೀಲಾಗಿ ಇಂಥ ಒಂದು ಅಕ್ರಮ ಭೂ ಹಗರಣ ಮಾಡೋದಕ್ಕೆ ತುದಿಗಾಲಲ್ಲಿ ನಿಂತಿರ್ತಾರಂತೇಳಿ ನನ್ನ ಒಂದು ಅನಿಸಿಕೆ.